ಜಾಯೀನ್ ಪ್ರೇಯರ್ ಏ ಜಿ ಚರ್ಚ್ನ 2ನೇ ವಾರ್ಷಿಕೋತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಮಸ್ಕಿ ಜಾಯೀನ್ ಪ್ರೇಯರ್ ಏ ಜಿ ಚರ್ಚ್ನ 2ನೇ ವಾರ್ಷಿಕೋತ್ಸವ ಸಮಾರಂಭ ಪ್ರಯುಕ್ತ ವಿಶೇಷ ಫೆಬ್ರವರಿ ದಿನಾಂಕ 26, 27, 28 3 ದಿನ ಆಧ್ಯಾತ್ಮಿಕ ಸುವಾರ್ತಾ ಉಜ್ಜೀವ ಕೂಟ ಹಾಗೂ ZPC trust Saptagiri ಆಸ್ಪತ್ರೆ ಬೆಂಗಳೂರು ಸಹಯೋಗದಲ್ಲಿ ಗಾಂಧಿನಗರ 23ನೇ ವಾರ್ಡ್ನಲ್ಲಿರುವ ಪ್ರಿನ್ಸ್ ಕಾಲೋನಿಯ ಜಾಯಿನ್ ಪ್ರೇಯರ್ ಎಜಿ ಚರ್ಚ್ನ ಪಾಸ್ಟರ್ ಇಮಾನ್ಯುಯಲ್ ರಾಜು ಮಸ್ಕಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಯೇಸುವಿನ ಜೀವನದ ಆಧ್ಯಾತ್ಮಿಕ ಸಂದೇಶಕರು ಡಾಕ್ಟರ್ ಕೊಟ್ರೇಶ್ ಮತ್ತು ಶಿಲ್ಪಾ ಕೊಟ್ರೇಶ್, ಚಿಕ್ಕ ಜೋಗಿಹಳ್ಳಿ, ಅದ್ಭುತ ಸ್ತುತಿ ಆರಾಧನೆ ಪಾಸ್ಟರ್ ಗಿರೀಶ್ ನಾಯಕ್, ನಂಬಿಕೆ ಹೆಜ್ಜೆ ಬೆಂಗಳೂರು, ಅದ್ಭುತವಾದ ಸಂಗೀತ pastor Suresh Sharon worship team Gangavathi. Join prayer AG ಚರ್ಚ್ನ 2ನೇ ವಾರ್ಷಿಕೋತ್ಸವ ಅಭೂತಪೂರ್ವ ಮೆರುಗು ನೀಡಿತು.
ಆಶ್ರಮ ಅವರು ದಯವಿಟ್ಟು ಮುಂದೆ ಬರಬೇಕು, పదే పదే ఏడ్చుకోకూడదు. ఒకసారి చెప్తే ఆ మాటకి విధేయత చూపాలి. సేవకురాళ్ళు ముందుకు రండి దయచేసి. పాశ్రమ ಅವರು ಮುಂದೆ ಬರಬೇಕಾದ್ರೆ ನೀವು ಮುಂದೆ.
ಶಬ್ದವಾಗಿ ಹಾಲೆಲೂಯ. ಈ ಕೊನೆಯ ದಿನದಲ್ಲಿ ನಾವು ಇದ್ದೇವೆ. ಹಾಲೆಲೂಯ. 3 ದಿನಗಳ ಕಾಲ ಸುವಾರ್ಥ ಉಜ್ಜೀವನ ಕೂಟವನ್ನು ಆರಾಧಿಸಕ್ಕೆ ಬಂದಂತ ನಿಮಗೆಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದಿಸುವರಾಗಿದ್ದೇವೆ. ಹಾಗೆ ವೇದಿಕೆಯ ಮೇಲಿರುವ ನಮ್ಮ ಪ್ರೀತಿಯಣ್ಣ ಕೊಟ್ರೇಶಣ್ಣ ಅವರಿಗೆ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಹಾಗೆ ಎಮ್ಮಾನುವೇಲ್ ಪಾಸ್ಟರ್ ಅವರು ನಮಗೆ 3 ದಿನಗಳ 2 ದಿನಗಳ ಕಾಲ ಆರಾಧನೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಅನೇಕ ಸಭಾಪಾಲಕರು ನಮ್ಮ ಮಧ್ಯದಲ್ಲಿದ್ದಾರೆ. ಇವರಿಗೋಸ್ಕರ ಒಂದು ದೊಡ್ಡ ಚಪ್ಪಾಳೆ ಕೊಡೋಣ. ಅವರ ಪಾದಗಳು ಎಷ್ಟು ಅಮೂಲ್ಯವಾಗಿದೆ. ಅವರು ನಮಗೋಸ್ಕರ ಹಗಲು ಇರುಳು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಲೆಲೂಯ. ಪರಲೋಕದ ಶಬ್ದವಾಗಿರುವ ಹಲ್ಲೆಲೂಯ ಪದವನ್ನು ಎಲ್ಲರೂ ಸೇರಿ ಹಾಡೋಣ. Thank you Jesus. ಎಷ್ಟು ಜನ ರೆಡಿ ಇದ್ದೀರಾ? Hallelujah, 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 ಹಾಲೆಲೂಯಾ. ನೀವು ಹಾಡುವಾಗ ಕೋಟಿ ಕೋಟಿ ದೇವದೂತರು ನಿಮ್ಮೊಂದಿಗೆ ಆರಾಧಿಸುವರಾಗಿದ್ದಾರೆ. ಎರಡು ಕೈಗಳ ಮೇಲೆತ್ತಿ ನಿಮ್ಮ ಸ್ವರ ಮಾತ್ರ ಕೇಳಲಿ, ನಿಮ್ಮ ಶಬ್ದ ಮಾತ್ರ ಕೇಳಲಿ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ದೇವರ ವಾಕ್ಯ ಹೇಳುತ್ತದೆ, ಆತನನ್ನು ಆರಾಧಿಸುವುದು, ಆತನು ನಮ್ಮನ್ನು ನಿಮ್ಮನ್ನು ಇಷ್ಟಪಡುವುದು, ನಮ್ಮನ್ನು ಉಂಟು ಮಾಡಿದ್ದೇ ಆತನನ್ನು ಆರಾಧಿಸುವುದಕ್ಕಾಗಿ. ಹಾಡೋಣವೇ? Hallelujah, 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 hallelujah. ಅಗಲವಾಗಿ ಬಾಯಿ ತೆರೆದು ಸ್ತುತಿಸೋಣ. Hallelujah, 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 hallelujah. ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ. ಹಾಡೋಣ ಬೇಸಿ ಎಲ್ಲರೂ ಸೇರಿ. ನನ್ನ ತಂದೆ ನೀನೇ, ನನ್ನ ದೇವರು ನೀನೇ, ನನ್ನ ತಂದೆ ನೀನೇ, ನೀನೇ. ಏಸಯ್ಯ, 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 ನೀನೇ ನನ್ನ ದೇವರು, ನೀನೇ ನೀನೇ ನನ್ನ ದೇವರು, ನೀನೇ ನೀನೇ ನೀನೇ. ನಿನ್ನ ಪ್ರೀತಿ ವರ್ಣಿಸಲು ನನ್ನಿಂದಾಗದ ಈ ಬದುಕು ಸಾಲದಯ್ಯ. ನಿನ್ನ ಪ್ರೀತಿ ನಿನ್ನ ಕಾರ್ಯ ವಿವರಿಸಲು ಈ ಬದುಕು ಸಾಲದಯ್ಯ. ತಂದೆ ದೇವಾ, ನನ್ನ ಆನಂದವೇ ನಿನ್ಮಡಿಲಲ್ಲೇ ಬಾ, ನನ್ನ ಆನಂದವೇ ನಿಮ್ಮಡಿಲಲ್ಲೇ ನನಗೆ ಸುಖವು. ಓರಗಿಸುವ ಎದೆಯಲಿ ಮನಭಾರವ ನೀಗುವ. ನಿನ್ನೆಯ ಮೊದಲನೇ ಸಂದೇಶ, ನಮ್ಮ ಮನಸ್ಸನ್ನು ಮೇಲೆ ಎತ್ತಿ, ನಮ್ಮ ಕೈಗಳನ್ನು ಮೇಲೆ ಎತ್ತಿ, ನಮ್ಮ ಭಾರಗಳನ್ನು ಹೊತ್ತಿಕೊಳ್ಳುವ ದೇವರಿಗೆ ಹೇಳೋಣವೇ. ಎರಡು ಕೈಗಳು ಮೇಲೆ ಎತ್ತಿ ಈ ರಾತ್ರಿಯಲ್ಲಿ ಬಿಡುಗಡೆಯ ರಾತ್ರಿ, ಜಯದ ರಾತ್ರಿ, ಅದ್ಭುತಗಳನ್ನು ನೋಡುವ ರಾತ್ರಿ, ಸೂಚಕ ಕಾರ್ಯಗಳನ್ನು ನೋಡುವ ರಾತ್ರಿ, ಮನಸಾರೆ ಯಾರು ಆರಾಧಿಸುತ್ತೀರೋ ನಿಮ್ಮ ಚರಿತ್ರೆ ಬದಲಾವಣೆ ಮಾಡುವ ರಾತ್ರಿ ಆಗಿದೆ. ಓರಗಿಸುವ ಎದೆಯಲಿ ಮನಭಾರವ ನೀಗುವ. ನೀವೇ ಹಾಡಿ, ನೀವೇ ಹಾಡಿ ಶಬ್ದವಾಗಿ. ಓರಗಿಸುವ ಶಾಖ ನಿಲ್ಸ್ಬೇಡಿ, ನಿಮಗೋಸ್ಕರ ಸರ್ಪ್ರೈಸ್ ಕಾದಿದೆ. ದಾವೀದನ ಚರಿತ್ರೆಯನ್ನು ಬದಲಾವಣೆ ಮಾಡಿದ ದೇವರು, ದಾನಿಯೇಲನ ಚರಿತ್ರೆಯನ್ನು ಬದಲಾವಣೆ ಮಾಡಿದ ದೇವರು, ನಿನ್ನ ಚರಿತ್ರೆಯನ್ನು ಬದಲಾವಣೆ ಮಾಡುವ ಪವಿತ್ರಾತ್ಮ ನಮ್ಮ ಮಧ್ಯದಲ್ಲಿದ್ದಾರೆ. ದೊಡ್ಡ ಚಪ್ಪಾಳೆ ಕೊಡುವುದರ ಮೂಲಕವಾಗಿ ಯೇಸಯ್ಯ, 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 ಯೇಸಯ್ಯ. ಎಲ್ಲ ನಾಮಕ್ಕಿಂತ ಮೇಲಾದ ನಾಮ ಯೇಸುವಿನ ನಾಮವನ್ನು ಹಾಡೋಣ. ಓ ಯೇಸಯ್ಯ, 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 ಯೇಸಯ್ಯ. Thank you Lord. ಎಲ್ಲರನ್ನೇ ಭಾಷೆ ಮಾತನಾಡು, ಬಾಯಿಗಳು ತೆರೆದು ಸ್ತೋತ್ರ ಮಾಡ್ರಿ. ಓರಿಗದರಲಬಲಬಲಬಲಬ ಓಷದರಲಬ. మేలు చేయక నీవు ఉండలేవయ్యా, ఆరాధించక నేను ఉండలేనయ్యా, చేయక నీవు ఉండలేవయ్యా, ఆరాధించక నేను ఉండలేనయ్యా, యేసయ్యా, యేసయ్యా. ಎಲ್ಲರೂ ಸೇರಿ ಏಸಯ್ಯ, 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 ಏಸಯ್ಯ. నిన్ను నంబినట్లు నేను వేరెవరిని నమ్మాలే, నాకు నీకు మధ్య దూరం తొలగించావు వదిలుండలేక.
నట్లు నేను వేరే ఎవరిని నమ్మలేదయ్యా. నీకు నాకు మధ్య దూరం తొలగించావు వదిలుండలేక. నానందోరేవాడా, నాశలు తీర్చేవాడా, నానందం కోరేవాడా, నాశలు తీర్చేవాడా, క్రియలున్న ప్రేమ నీది, నిజమైన ధన్యత నాది. యేసయ్యా, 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 యేసయ్యా. ಯೇಸು ನಾಮವನ್ನು ಹಾಡುವಾಗ ಬಿಡುಗಡೆ, ಯೇಸು ನಾಮವನ್ನು ಹೇಳುವಾಗ ಸಮಾಧಾನ, ಯೇಸು ನಾಮವನ್ನು ಹೇಳುವಾಗ ಜಯ. ನಿಲ್ಸ್ಬೇಡಿ, ಹಾಡ್ತಾನೆ ಇರಿ. ನನ್ನ ಬಲಗಡೆ ಎಡಗಡೆ ಮುಂದೆ ಎಲ್ಲೇ ಇದ್ದರು ಯೇಸಯ್ಯ ಎಂದಾಗಿ ಹೇಳೋಣವೇ. ಯೇಸಯ್ಯ, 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 ಯೇಸಯ್ಯ. ಕೈಗಳು ತಟ್ತಾನೆ ಇರ್ರಿ, ಜೋರಾಗಿ ಜೋರಾಗಿ ಶಬ್ದ.